ನಿಜ ಇನ್ವೆಸ್ಟಿಗೇಷನ್ ಆಗಲೇಬೇಕು ಈ ವಿಚಾರವಾಗಿ. ಇನ್ವೆಸ್ಟಿಗೇಷನ್ ಯಾವ ರೀತಿ ಆಗಬೇಕು ಅಂದರೆ, ಮೊದಲನೇ ದಿನವೇ ಎನ್ ಐ ಎ ಅನ್ನೋದ್ರ ಬಗ್ಗೆ ನಾವು ಹೇಳಿದ್ದೀವಿ. Why N I A should interfere? National Investigation Agency ಯಾತಕ್ಕೋಸ್ಕರ ಕೇಂದ್ರದ ತನಿಖಾ ಸಂಸ್ಥೆಯಲ್ಲಿ ಬರಬೇಕು ಅಂದರೆ, ಈಗ ಕೆಲವೊಂದಷ್ಟು ಯೂಟ್ಯೂಬ್ ಚಾನೆಲ್ಸ್ನ ಒಂದಷ್ಟು ಹುಡುಗರುಗಳು ಜೊತೆಯಲ್ಲಿ ಈಗ ಇಂಟರ್ನ್ಯಾಷನಲ್ ಮೀಡಿಯಾ ಹೌಸಸ್ನಲ್ಲಿ ಕೆಲವೊಂದಷ್ಟು ಬಂದಂಥ ಎಪಿಸೋಡ್ಸ್, ಜನರೇಟ್ ಮಾಡಿದಂಥ ಎಪಿಸೋಡ್ಸ್, ಈಗ ಕೆಲವೊಂದಷ್ಟು ಶಂಕೆಗಳು ಯಾವ್ಯಾವ ರೀತಿ ವ್ಯಕ್ತ ಆಗ್ತಾ ಇದೆ ಪಬ್ಲಿಕ್ಕಲ್ಲಿ ಅಂದರೆ, ಒಂದು ಕಡೆ ಇವರೆಲ್ಲರಿಗೂ ಫಂಡ್ ಮಾಡಿದಂಥವ್ರು ಯಾರು, ಜೊತೆಯಲ್ಲಿ ಇದು ಕೇವಲ ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಅಕ್ಕಪಕ್ಕದ ರಾಜ್ಯಗಳಿಂದ ಬಂದಿರುವಂಥ ಹಣನ ಅಥವಾ ಅದಕ್ಕೂ ಮೀರಿ ಇಂಟರ್ನ್ಯಾಷನಲ್ ಫಂಡಿಂಗ್ ಏನಾದರೂ ಇಲ್ಲಿ ಆಗಿದೆಯಾ, ಇದ್ರ ಹಿಂದೆ ಇರುವಂಥ ವ್ಯಕ್ತಿಗಳು ಅದೇನೋ ಯಾರೋ ಬುರುಡೆ ಬುರುಡೆ ವ್ಯಕ್ತಿ, ಆ ಬುರುಡೆ ಇರಲಿ, ರಾಜ್ಯ ಸರ್ಕಾರದ ಬುರುಡೆಗಳು ನೋಡಿ ನೋಡಿ ಜನ ಸುಸ್ತಾಗೋಗಿದ್ದಾರೆ. ಹಾಗಾಗಿ ನಿಜವಾದ ಇಲ್ಲಿ ವಾಸ್ತವ ಸ್ಥಿತಿ ರಾಜ್ಯದ ಜನತೆಗೆ ತಿಳಿಬೇಕಾಗಿದೆ. ಯಾಕೆಂದ್ರೆ ನಾವು ಇದನ್ನ ಎಸ್ ಐ ಟಿ ಮೂಲಕ ಇದು ಎಲ್ಲವೂ ಕೂಡ ನಮಗೆ ಹೊರಗಡೆ ಬರುತ್ತೆ ಅನ್ನೋದು ಕೂಡ ನಂಬಿಕೆ ಇವತ್ತು ಜನ ಕಳ್ಕೊಬಿಟ್ಟಿದ್ದಾರೆ. Because of international fundings ಇದೆ, ಸಾಕಷ್ಟು ಮೇ ಬಿ ಲೆಫ್ಟಿಸ್ಟ್ ಆರ್ಗನೈಸೇಷನ್ ಕೂಡ ಇದರಲ್ಲಿ ಒಂದು ಸಂಚು ರೂಪಿಸಿದ್ದಾರೆ ಅಂತಕ್ಕಂಥ ಶಂಕೆ ವ್ಯಕ್ತವಾಗ್ತಾ ಇದೆ. ಹಾಗಾಗಿ ಮಾನ್ಯ Siddaramaiah ಅವರು ಹೇಳ್ದಂಗೆ ರಾಜಕಾರಣ ಅಂತಕ್ಕಂಥದ್ದು ಬೆರೆಸುವಂತ ಪ್ರಶ್ನೆ ಇಲ್ಲ. ಇಲ್ಲಿ ರಾಜಕಾರಣ ಮಾಡೋದಕ್ಕೆ ಸಾಕಷ್ಟು ವಿಷಯಗಳಿದೆ. ಯಾಕೆಂದ್ರೆ ಅಷ್ಟು ವಿಷಯಗಳು ರಾಜ್ಯ ಸರ್ಕಾರ ನಮಗೆ ಕೊಡ್ತಾ ಇದ್ದಾರೆ, ಹಾಗಾಗಿ ಅದರಲ್ಲಿ ಮಾಡೋಣ. ಆದರೆ ಈ ವಿಚಾರದಲ್ಲಿ ನಾವು ಧಾರ್ಮಿಕ ವಿಚಾರದಲ್ಲಿ ರಾಜಕಾರಣ ಮಾಡ್ತಕ್ಕಂಥ ಅನಿವಾರ್ಯತೆ ಆಗಲಿ ಅಗತ್ಯತೆ ಆಗಲಿ ಜನತಾದಳ ಪಕ್ಷ ಕಾಣ್ತಾ ಇಲ್ಲ.
ರಾಜಣ್ಣ ಅವ್ರಿಗೆ ಅನ್ಯಾಯ ಆಯ್ತು ಅಂತ ಹೇಳಿದ್ರು. ಈಗ ರಾಜಣ್ಣ ಅವ್ರು ಬಿಜೆಪಿಗೆ ಹೋಗ್ತಾರೆ ಅಂತ ಬಾಲಕೃಷ್ಣ ಅವ್ರು ಹೇಳಿದ್ದಾರೆ. ಜೊತೆಗೆ ರಾಜಣ್ಣ ಅವ್ರ ಮಗ ಹೇಳ್ತಾರೆ, ಇಲ್ಲ ಈ ಟೀಮೇ ಇನ್ನೊಂದು ಟೀಮೇ ಬಿಜೆಪಿಗೆ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಹೆಂಗೆ ನೋಡ್ತೀರಾ ಸರ್?
ಈಗ ಇದೆಲ್ಲ ರಾಜಕಾರಣದಲ್ಲಿ ಒಂದಷ್ಟು ಊಹಾಪೋಹದ ಸುದ್ದಿಗಳು. ನಾನು ಕಳೆದ ಒಂದು ಎರಡು ಮೂರು ದಿನದಿಂದ ಕೇಳಿದೆ. ವರ್ಷ ಅವ್ರ ಮನಸ್ಸಿನ ಮೇಲೂ ಸ್ವಾಭಾವಿಕವಾಗಿ ಈ ಪಕ್ಷದಲ್ಲಿ ದುಡ್ದಿದ್ದೀನಪ್ಪ ಇಷ್ಟು ವರ್ಷ, ಪಕ್ಷ ನನ್ನ ವಜಾಗೊಳಿಸ್ಬಿಡ್ತಲ್ಲ, ನಾನೇನಂತ ತಪ್ಪು ಮಾತಾಡ್ಬಿಟ್ಟೆ, ಇರೋ ವಾಸ್ತವಾಂಶ ಪ್ರೆಸೆಂಟ್ ಮಾಡಿದ್ದೀನಿ ರಾಜ್ಯದ ಜನತೆ ಮುಂದೆ ಅನ್ನೋದು ಸ್ವಾಭಾವಿಕವಾಗಿ ಅವ್ರಿಗೆ ಬೇಸರ ಇರ್ಬೋದು. ದಟ್ ಅದನ್ನೇ ಮುಂದಿಟ್ಕೊಂಡು ಅವರು ಆ ಪಕ್ಷ ಬಿಡ್ತಾರ, ಇನ್ನೊಂದು ಪಕ್ಷಕ್ಕೆ ಸೇರ್ಪಡೆ ಆಗ್ತಾರ ಅನ್ನೋದ್ರ ಬಗ್ಗೆ ಇವತ್ತು ನಾವು ಮಾತನಾಡ್ತಕ್ಕಂಥದ್ದು I think it is left on him, ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದಷ್ಟೇ.
ಸರ್, ಇಂಗ್ಲೀಷಲ್ಲಿ ಒಂದು ಕೊಟ್ಟು.
ನೋಡೋಣ.
ಒಂದು ಇನ್ನೊಂದು ಒಂದು.
ಸರ್, ಇನ್ನೊಂದು ಲಾಸ್ಟ್ ಸರ್, ಸಂಜನಾ ಸರ್, ಅರವಿಂದ್ ದೇಶಪಾಂಡೆ ಅವರು ರಾಧಾರೇಗೌಡರಿಗೆ ಅದು ಆಸ್ಪತ್ರೆ ಮಲ್ಟಿ ಸ್ಪೆಷಲ್ ಹಾಸ್ಪಿಟಲ್ ಬೇಕು ಅನ್ನೋ ವಿಚಾರಕ್ಕೆ ಆ, ಆಸ್ಪತ್ರೆ ಯಾವಾಗ ಮಾಡ್ತೀರಾ ಅಂತ ಕೇಳಿದ್ರೆ ನಿಮ್ಗೆ ಹೆರಿಗೆ ಆಗಲಿ ನೋಡೋಣ ಅನ್ನೋ ಲೆಕ್ಕಕ್ಕೆ ಲೇವಡಿ ಮಾಡಿ ಮಾತಾಡಿದ್ದಾರೆ.
ಹಾ,
ಕಾಂಗ್ರೆಸ್ನವರು ಪದೇ ಪದೇ ಮಹಿಳೆಯರ ಬಗ್ಗೆ ಈ ರೀತಿ ಹೇಳಿಕೆಗಳನ್ನು ಕೊಡುವಂಥದ್ದು.
ಕೇವಲವಾಗಿ ಪತ್ರಕರ್ತರು ಕೇಳಿದ ಪ್ರಶ್ನೆ ಮಾತಾಡ್ತಾರೆ.
ಇದು ಈ ರೀತಿ ಉದ್ದಟತನದ ಮನಸ್ಥಿತಿ, ಉದ್ದಟತನದ ಸರ್ಕಾರ ನಡೆಸ್ತಕ್ಕಂಥ ರೀತಿ ನಿಜಕ್ಕೂ ಕೂಡ ಖಂಡನೀಯ. ಯಾಕೆಂದರೆ ಪತ್ರಿಕಾ ಮಾಧ್ಯಮದ ಸ್ನೇಹಿತರು, ಜೊತೆಯಲ್ಲಿ ದೃಶ್ಯ ಮಾಧ್ಯಮದ ಸ್ನೇಹಿತರು, ಒಟ್ಟಾರೆಯಾಗಿ ಎಲ್ಲ ಮಾಧ್ಯಮದವರು ನೀವು ಕೂಡ ಈ ಒಂದು ಡೆಮೋಕ್ರಸಿಯ ಒಂದು ಅಂಗವಾಗಿ ಕೆಲಸ ಮಾಡ್ತಾ ಇದ್ದೀರಿ. ಸೊ ಹಾಗಾಗಿ ನೀವು ಕೇಳ್ತಕ್ಕಂಥ ಪ್ರಶ್ನೆ ನಿಮ್ಮನೆ ವಿಚಾರ ನೀವೇನು ಕೇಳಿಲ್ಲ, ನೀವು ಕೇಳ್ತಾ ಇರೋದು ಸಾರ್ವಜನಿಕರ ಪರವಾಗಿ. ಹಾಗಾಗಿ ಉತ್ತರ ಕೊಡಬೇಕಾದ್ರೆ ಬೇಕಾದ್ರೆ ಹೇಳಿ, ನಮ್ಗೊಂದು ಸ್ವಲ್ಪ ಸಮಯ ಕೊಡಿ, ಅಥವಾ ಹಣಕಾಸಿನ ವ್ಯವಸ್ಥೆಗಳು ಸರಿಪಡಿಸ್ಕೊಳ್ಬೇಕು, ತದನಂತರ ಮಾಡ್ತೇವೆ ಅನ್ನೋದನ್ನ ಸ್ಪಷ್ಟಪಡಿಸಲಿ ಹೊರತುಪಡಿಸಿ ಈ ರೀತಿ ದುರಹಂಕಾರದ ಹೇಳಿಕೆಗಳು ನಿಜಕ್ಕೂ ಕೂಡ ಯಾರು ಮೆಚ್ಚತಕ್ಕಂಥದ್ದಲ್ಲ.
ಸರ್, ಒಂದು ಸಂಜೆ ಈಗ ಧರ್ಮದ ಉಳಿವಿಗೆ ಧರ್ಮಸ್ಥಳದ ವಿಚಾರವಾಗಿ ಏನೆಲ್ಲ ಹೋರಾಟಗಳು ನಡೀತಿದೆ ಅಂತ ಗೊತ್ತು, ಒಂದ್ ಒಂದ್ ಪಾರ್ಟ್ ಅದು.
ಹೇಳಿ ಸರ್.
ಈಗ ಅದೇ ಧರ್ಮದ ವಿಚಾರಕ್ಕೆ ಬಂದ್ರೆ ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡ್ ನಲ್ಲಿ ಸೆಪ್ಟೆಂಬರ್ ಐದನೇ ತಾರೀಕು ಒಂದು ದೊಡ್ಡ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಅಂತಾರಾಷ್ಟ್ರೀಯ ಮಿಲಾದುನ್ ನಬಿ ಅಂತ ಅಂದ್ಬಿಟ್ಟು ಕಾರ್ಯಕ್ರಮದ ಹೆಸರದು. ವಿವಿಧ ದೇಶಗಳಿಂದ ಬರುವಂತಹ ಇಸ್ಲಾಮಿಕ್ ಮುಖಂಡರು ಅಲ್ಲಿ ಧಾರ್ಮಿಕವಾದ ಭಾಷಣಗಳು, ಅಂದ್ರೆ ಮೊಹಮ್ಮದ್ ಪೈಗಂಬರ್ ಅವರ ಜನ್ಮ ದಿನಾಚರಣೆಯ ಹಿನ್ನೆಲೆಯಲ್ಲಿ ಆಯೋಜನೆ ಮಾಡಿರುವಂತಹ ಕಾರ್ಯಕ್ರಮ ಅದು. ಜಮೀರ್ ಅಹಮದ್ ಖಾನ್ ಅವರ ನೇತೃತ್ವದಲ್ಲಿ ನಡೀತಿದೆ. ಇದರಲ್ಲಿ ಸಿಎಂ, ಡಿ ಸಿ ಎಂ ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ಅಂದ್ರೆ ಅಲ್ಲಿ ಮತ್ತೆ ಧರ್ಮದ ಪ್ರಚಾರಗಳು ಇಂಥವು ಆಗುತ್ತೆ ಅಂತ ಸಾಮಾಜಿಕ ಜಾಲತಾಣಗಳು ಸೇರಿದಂತೆ ಬೇರೆ ಬೇರೆ ಕಡೆಗಳಲ್ಲಿ ಅದಕ್ಕೆ ಒಂದು ವಿರೋಧ ಕೂಡ ವ್ಯಕ್ತ ಆಗ್ತಾ ಇದೆ ಸರ್. ಪ್ಯಾಲೇಸ್ ಗ್ರೌಂಡ್ ನಲ್ಲಿ ಐದನೇ ತಾರೀಕು
ಮಾಡಕ್ ಬಿಡಬಾರ್ದು.
ಸಿ ಇದರಿಂದ ಇದರಿಂದ ಏನಾಗ್ತಾ ಇದೆ ಅಂದ್ರೆ, ಒಂದ್ ಕಡೆ ಕಾಂಗ್ರೆಸ್ನವರು ಮತ್ತೊಂದು ಧರ್ಮದ ಪರವಾಗಿ ನಾವು ನಿಂತಿದ್ದೇವೆ ಅಂತಕ್ಕಂಥದ್ದನ್ನ ಅನೇಕ ಸಂದರ್ಭದಲ್ಲಿ ಸಾಬೀತು ಮಾಡಕ್ ಹೊರಟಿದ್ದಾರೆ.
ಸರ್.
ದಸರಾ ಪ್ರಕರಣ ಇನಾಗ್ರೇಷನ್ನು ಭಾನು ಮುಷ್ತಾಕ್ ಅವ್ರ ಇಶ್ಯೂನೇ ಹಳೆ ಇಶ್ಯೂ ಇಟ್ಕೊಂಡು ಅವ್ರೇನು ಅವ್ರನ್ನ ಕರೆಸಿ ಮಾಡುವಂಥದ್ದೇನು ಅವಶ್ಯಕತೆ ಇರಲಿಲ್ಲ. ಬಹಳ ಜನ ಸಾಧಕರಿದ್ದಾರೆ, ಸಮಾಜದಲ್ಲಿ ಸಾಧನೆ ಮಾಡೋರು ಬಹಳ ಜನ ಇದ್ದಾರೆ. So they could have taken different call, ಬೇರೆ ಯಾರನ್ನಾರು ಕರೆದು ಮಾಡ್ಬೋದಾಗಿತ್ತು. ಬಟ್ ಆದರೆ ಇದ್ರ ಹಿಂದಿನ ಉದ್ದೇಶಗಳೇನು, ಸಮಾಜಕ್ಕೆ ಈ ಸೊಸೈಟಿಗೆ ಯಾವ ಒಂದು ಸಂದೇಶವನ್ನ ರವಾನೆ ಮಾಡ್ತಕ್ಕಂಥ ಕೆಲಸ ಈ ರಾಜ್ಯದ ಮುಖ್ಯಮಂತ್ರಿಗಳ ಆದಿಯಾಗಿ ಈ ರಾಜ್ಯ ಸರ್ಕಾರ ಮಾಡ್ತಾ ಇದೆ ಅನ್ನೋದು ಇವತ್ತು ನಾವೆಲ್ಲರೂ ಕೂಡ ಆಲೋಚನೆ ಮಾಡಬೇಕಾಗ್ತದೆ. ಧರ್ಮ ಧರ್ಮದ ಬಗ್ಗೆ ಕಿಚ್ಚೆಪ್ಸಿ ಒಬ್ರಿಗೊಬ್ರು ಮಧ್ಯೆ ಒಂದು ಹೇಟ್ರೆಡ್ನೆಸ್ನ ಕ್ರಿಯೇಟ್ ಮಾಡಿ ಇದರ ಮೂಲಕ ಒಂದು ರಾಜಕಾರಣದ ಬೇಳೆಯನ್ನು ಬೇಯಿಸ್ಕೊಳ್ತಕ್ಕಂಥ ಕೆಲಸ ಆಗ್ಕೂಡ್ದು. ಇದು ನಿಜಕ್ಕೂ ಕೂಡ ಖಂಡನೀಯ. But I I don't know what they are up to ಅಂತ ಕಾಂಗ್ರೆಸ್ಸು. ಬಟ್ ರಾಜ್ಯ ಜನತೆನೂ ಕೂಡ ನೋಡ್ತಾ ಇದ್ದಾರೆ. ಇರಲಿ, ಅವರ ಧರ್ಮಕ್ಕೂ ಕೂಡ ನಾವು ಗೌರವ ಕೊಡೋಣ, ನಮ್ಮ ಧರ್ಮವನ್ನು ಕೂಡ ನಾವು ರಕ್ಷಣೆ ಮಾಡ್ಕೊಳ್ಬೇಕಾಗ್ತದೆ. ಇವತ್ತು ಧರ್ಮಸ್ಥಳ ಆಯಿತು, ನಾಳೆ ಚಾಮುಂಡಿ ಬೆಟ್ಟ ಆಗುತ್ತೆ, ಇನ್ನಷ್ಟು ಧಾರ್ಮಿಕ ದೇಗುಲಗಳು ಇದೇ ರೀತಿ ಟಾರ್ಗೆಟ್ ಮಾಡ್ಕೊಂಡು ಹೊರಟ್ರೆ ನಾವು ಹಿಂದೂಗಳಾಗಿ ನಾವು ಕೂಡ ಕೈ ಕಟ್ಕೊಂಡು ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ಬಟ್ ಈ ಈ ಥರ ಹೆಜ್ಜೆಗಳು ಇಡಬೇಕಾದ್ರೆ ಅವರು ಪೊಲಿಟಿಕಲ್ ಅಜೆಂಡಾಸ್ ನೂರಾರು ಇರ್ಬೋದು, ಬಟ್ ಇದರಿಂದ ಸೊಸೈಟಿ ಮೇಲೆ ಆಗ್ತಕ್ಕಂಥ ಡ್ಯಾಮೇಜಸ್ ಏನು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಆಲೋಚನೆ ಮಾಡ್ಬೇಕಂತ ಸ್ಥಾನದಲ್ಲಿ ಕೂತಿದ್ದಾರೆ ರಾಜ್ಯದ ಮುಖ್ಯಮಂತ್ರಿಗಳು.
ಸರ್, ಈಗ ಸಿಎಂ ಅವರು ನಿನ್ನೆ ಹೇಳಿದ್ದಾರೆ ಮೈಸೂರಲ್ಲಿ, ಏನ್ J D S B J P Dharmasthala ಯಾತ್ರೆ ಮಾಡೋದು ಇದು ರಾಜಕೀಯ ಯಾತ್ರೆ, ಅವ್ರಿಗೂ ಕೂಡ ಫಂಡ್ ಆಗಿದೆ, ಅದಕ್ಕೆ ಅವರು ಕೂಡ ಇನ್ವೆಸ್ಟಿಗೇಷನ್ ಆಗಬೇಕು ಅನ್ನೋ ಮಾತನ್ನ ಹೇಳ್ತಾರೆ.